Hi friends, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾ ವಿಡಿಯೋದಲ್ಲಿ ಒಂದು ರೆಸಿಪಿನೂ ಶೇರ್ ಮಾಡ್ಕೊಂಡಿನಿ. ಆಮೇಲೆ ನಮ್ಮ ಡೈಲಿ ಲಾಗನ್ನು ಕೂಡ ಶೇರ್ ಮಾಡ್ಕೊಂಡಿನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ನೋಡಿರಿ, fried rice ಮಾಡೋಕೆ ಕಡಾಳ್ಗಿನ ಬಿಸಿಗಿಟ್ಟಿದ್ದೆ. ಈಗ ಕಡಾಳಿ ಬಿಸಿ ಆದಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳಕತ್ತೀನಿ, ಒಂದು ಸ್ಪೂನಷ್ಟು ಬೆಣ್ಣೆನ ಹಾಕ್ಕೊಳಕತ್ತೀನಿ. ಎಣ್ಣೆ ಮತ್ತು ಬೆಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿಯಾಗಿ ಈ ರೀತಿ ಕರಗಿಸ್ಕೋಬೇಕಾಗತ್ತೆ ಬೆಣ್ಣೆನ. ಬೆಣ್ಣೆ ಕರಗಿದ ಮೇಲೆ ನಾನು ಫಸ್ಟಿಗೆ ಏನು ಹಾಕ್ತೀನಪ್ಪ ಅಂದರೆ ಶುಂಠಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇವೆರಡು ಮೇನ್ fried rice ಗೆ ಚೆನ್ನಾಗಿರುತ್ತೆ ಹಾಕಿದ್ರೆ. ಹಂಗಾಗಿ ಹಾಕಿಬಿಟ್ಟು ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೆಂಪು ಬಣ್ಣ ಬರಬೇಕದು, ಅಂದರೆ ಕಂದು ಬಣ್ಣ ಬರಬೇಕು. ಕಂದು ಬಣ್ಣವರೆಗೂ ಬರೋವರೆಗೂ ಫ್ರೈ ಮಾಡಬೇಕಾಗತ್ತೆ ಚೆನ್ನಾಗಿ. ಫ್ರೈ ಆದಮೇಲೆ ಈಗ ನೋಡ್ಬೋದು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ನಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿನಿ. ಒಂದು 3 ಜನಕ್ಕಾಗಷ್ಟು ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಈರುಳ್ಳಿ ಫ್ರೈ ಆದಮೇಲೆ ಈಗ ನಾನು ಸಣ್ಣದಾಗಿ ಕಟ್ ಮಾಡಿರುವಂಥ ಬೀನ್ಸು ಮತ್ತು ಕ್ಯಾರೆಟನ್ನು ಹಾಕ್ಕೊಂಡಿನಿ. ಇದ್ರ ಜೊತೆಗೆ ಕ್ಯಾಬೇಜ್ ಹಾಕ್ಕೋಬೋದು ಮತ್ತು ಬಟಾಣಿ ಕೂಡ ಹಾಕ್ಕೋಬೋದು. ಹಸಿ ಬಟಾಣಿ ಚೆನ್ನಾಗಿರ್ತೈತಿ. ಇಲ್ಲಿ ನೋಡ್ಬೋದು, ನಾನು ಕ್ಯಾಪ್ಸಿಕಮ್ಮು ಕೂಡ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಬೇಗ ಮೆತ್ತಗಾಗುತ್ತಾ ಅಂತ ಹೇಳ್ಬಿಟ್ಟು. ತರಕಾರಿ ತೀರೆ ಮೆತ್ತಗೂ ಆಗಬಾರ್ದು, ತೀರೆ ಗಟ್ಟಿನೂ ಇರಬಾರ್ದು, ಕ್ರಂಚಿಯಾಗಿದ್ದರೆ ಚೆನ್ನಾಗಿರ್ತೈತಿ ತಿನ್ನೋಕೆ. ಹಾಗಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಈಗ ನಾನು ಟೊಮೆಟೊ ಸಾಸನ್ನು ಹಾಕ್ಕೊಳಕತ್ತೀನಿ, ಒಂದೆರಡು ಸ್ಪೂನಷ್ಟು. ನೋಡಿಬಿಟ್ಟು ಹಾಕ್ಕೋಬೋದು, ಅಳತೆನ ಬೇಕು ಅಂತ ಏನಿಲ್ಲ, ಒಂದೆರಡು ಸ್ಪೂನ್ ಆಗೋಷ್ಟು ಅಳತೆ ಹಾಕ್ಕೊಂಡ್ರೆ ಆಗುತ್ತೆ. ಈಗ ಸಾಸ್ ಹಾಕಿದ ಮೇಲೆ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ ಮೇಲೆ ನೋಡ್ಬೋದು, ಈಗ ಒಂದೇ ಒಂದು ಸ್ಪೂನ್ ಹಾಕ್ಕೋಬೇಕು ಇದನ್ನು. ಡಾರ್ಕ್ ಸೋಯಾ ಸಾಸ್ ಇದು. ಇದನ್ನು ಹಾಕಿದರೆ ಚೆನ್ನಾಗಿರುತ್ತೆ fried rice. ಹಾಗಾಗಿ ಆಮೇಲೆ ಈಗ ನೋಡ್ಬೋದು, ನಾನು ರೈಸನ್ನು ಹಾಕ್ತಾಯಿದ್ದೀನಿ. ಇಷ್ಟೇ ಸಿಂಪಲ್ fried rice ಮಾಡೋದು ತುಂಬ ಈಸಿ. ಆಮೇಲೆ ಕೆಲವೊಬ್ಬರು ಇದನ್ನು ಹಾಕ್ಕೊತಾರೆ ಪೆಪ್ಪರ್ ಪೌಡ್ರು, ಬಟ್ ನಾನು ಪೆಪ್ಪರ್ ಪೌಡ್ರನ್ನ ಹಾಕಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿ ನೋಡಿರಿ, ಅದೇ ಖಾರ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇರ್ತಾವೆ, ಹಾಗಾಗಿ ಬೇಕಂದರೆ ಒಂದು ಸ್ವಲ್ಪ ಈ ಟೈಮಲ್ಲಿ ನಾವು ಹಾಕ್ಕೋಬೋದು ಪೆಪ್ಪರ್ ಪೌಡ್ರನ್ನ. ಎಲ್ಲ ಮಿಕ್ಸ್ ಮಾಡಿದೆ ನೋಡ್ಬೋದು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪಿನ ಬದಲಿಗೆ ಈರುಳ್ಳಿ ಎಲೆ ಬರ್ತಾವಲ್ಲ, ಅದನ್ನು ಕೂಡ ಹಾಕ್ಕೋಬೋದು, ಚೆನ್ನಾಗಿರ್ತೈತಿ. ತುಂಬ ಮಕ್ಳಿಗೆ ಇಷ್ಟ ಇದು, ದೊಡ್ಡವ್ರಿಗೂ ಇಷ್ಟ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಇಲ್ಲಿ ನೋಡ್ಬೋದು, ಒಂದು ಅರ್ಧ ಲಿಂಬೆಯನ್ನು ಹೋಳನ್ನು ನಾನು ಹಾಕೋಣಕತ್ತೀನಿ.
ಟೊಮೆಟೊ ಸಾಸ್ ಹಾಕಿರ್ತೀವಿ, ಹುಳಿ ಆಗಿರುತ್ತೆ, ಬಟ್ ಅದು ಸಿಹಿ ಇರುತ್ತೆ ಒಂದು ಸ್ವಲ್ಪ. ಈಗ ಲಾಸ್ಟಲ್ಲಿ ಒಂಚೂರು ನಾವು ಒಂದು ಅರ್ಧ ಹೋಳಿನಷ್ಟು ಲಿಂಬೆಹಣ್ಣು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಲಿಂಬೆಹಣ್ಣು ಬದಲಿ ವಿನೆಗರ್ ಕೂಡ ಹಾಕ್ಕೋಬೋದು. ಇಲ್ಲಿ ನೋಡ್ಬೋದು, ಲಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈಗ ನಾನು ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಯಾರೂ ಮಾಡ್ತಾನೇ ಇಲ್ಲ ಈಗ ಜಾಸ್ತಿ ಜನ. ಮುಂಚೆ ಎಲ್ಲ ಕಮೆಂಟ್ ಮಾಡ್ತಿದ್ರಿ. ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಬೆಳಿಗ್ಗೆ ನಮ್ಮಮ್ಮ ನನಗೆ ತಲೆ ಬಾಚ ಕುಂತಾರ, ಜಳಕ ಮಾಡ್ಕೊಂಬಂದೀನಿ. ನಮ್ಮ ನವ್ಯ ಅಲ್ಲಿ ನಿಂತಾಳ ನೋಡ್ರಿ ಕಿಟಕಿಯಾಗ. ಫ್ರೆಂಡ್ಸ್ ನೋಡ್ರಿ, ನಮ್ಮಪ್ಪ ಜಳಕ ಮಾಡ್ಕೊಂಬಂದು ತೇರ್ ಪೂಜೆ ಹಚ್ಚ ಕುಂತಾರ. ವಾ, ನಮ್ಮ ನವ್ಯ ಇಲ್ಲಿ ನಿಂತಾಳ ನೋಡ್ರಿ ಕಿಟಕಿಯಾಗ ಎದ್ಲಿ ಈಗ. ಪೂಜೆ ಹಚ್ಚ ಕುಂತಾರ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ನಾಷ್ಟ ಮಾಡಕ್ಕೆ ಕುಂತಾರ.
ನೀವು ಮಾಡಿದ್ರೆ ಅನ್ನ ಸಾರು.
ನಂದು ಮತ್ತು ನಮ್ಮ ಅಪ್ಪಂದಾಗೈತಿ.
ನಾನು ನವ್ಯಾಗ ಸ್ನಾನ ಮಾಡ್ಸಕ್ಕೆ ಹೋಗಿದ್ದೆ, ಅವಾಗ ಇವರಿಬ್ಬರು ತಿಂದರು. ಇವತ್ತು ನಮಿತನ ರಿಸಲ್ಟ್, ಸ್ಕೂಲಿಗೆ ಹೊಂಟೀವಿ. ನಾವೇ ನಾನು ನಮ್ಮ ತಂಗಿ ಮನೆ ಬಿಟ್ಟು ಟೈಮ್ ಆಗೈತಿ.
ನಾವು ಇಷ್ಟು ಟೈಮ್ ಆಗಿತ್ತೀವಿ ಅಂತ ನಾವು ಲೇಟಾಗಿ ಹೋಗ್ತಿರ್ತೀವಲ್ಲ, ಆಗ ಇನ್ನೂ ಬರ್ತಿರ್ತಾರೆ.
ಮತ್ತು ಹಂಗೆ ಎಲ್ಲರೂ ಲೇಟ. ಬೇಗ ಹೋಗೋರು ಬೇಗ ಹೋದ್ರೆ ಜಾಸ್ತಿ ಜನ ಇರಲ್ಲ ಅಂತ, ಲೇಟಾಗಿ ಹೋದ್ರೆ ಜಾಸ್ತಿ ಇರ್ತಾರನ.
ಅಲ್ಲೂ ಕಡಿಮೆ, ಒಂದು ಇಬ್ಬರು ಅಷ್ಟ ಬಂದು ಹೋಗಿರ್ತಾರಲ್ಲ. ಇಲ್ಲಿ ಬಜ್ಜಿ ಐತಿ ನೋಡ್ರಿ, ಬಾಕ್ಸ್ನಾಗ ಉಳ್ದಿತ್ತು.
ನೀನು ರಾತ್ರಿ ಮಾಡಿದ್ದು ಅಲ್ಲಿ ಲಂಗ ತೋರ್ಸು.
ನೋಡ್ರಿ ಇಲ್ಲಿ ನಮ್ಮ ಅಪ್ಪ ಲಂಗ ಲಂಗ.
500 ರೂಪಾಯಿ ಕಾರ್ ಲಂಗ ಅಂತ ತೊಗೊಂಡೆ.
ಹ್ಞೂ
ಇದ್ದಿದ್ದಿಲ್ಲ, ಎಲ್ಲ ಹಳೆವಾಗಿದ್ವಾ.
ಹ್ಞೂ
ನೈಟಿ ಯಾವಾಗಾರ ಒಮ್ಮೆ ಹಾಕ್ಕೊಂಡಿರ್ತೀನಲ್ಲ, ನೈಟಿ ಒಳಗೆ ಲಂಗ ಬೇಕೇ ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಒಂದು 6 ತೊಗೊಂಡೀನಿ 500 ರೂಪಾಯಿ ಕೊಟ್ಟು. ಇಲ್ಲೇ ಮನೆ ಹತ್ರನ ಬಂದಿದ್ದರು.
ಹ್ಞೂ
ಅವ್ರಿಗೆ ಒಂದಿಷ್ಟು ವ್ಯಾಪಾರ ಆಗಲಿ ನಮ್ಮಿಂದ ಅನ್ನೋ ಒಂದು ಉದ್ದೇಶ.
ಹೆಲ್ಪ್ ಆಗುತ್ತೆ. ಹ್ಞೂ
ಈಗ ಶಾಪ್ ಹೋಗಿ ತೊಗೊಂಡ್ರೆ ಒಂದೊಂದಕ್ಕೆ 300 400 ಇರ್ತಾವೆ. ಬಟ್ ಅವು ಕ್ವಾಲಿಟಿನ ಬೇರೆ, ಇವು ಚೆನ್ನಾಗದಾವೆ ಕಾಟನ್. ಮನ್ಯಾಗ ಹಾಕ್ಕೊಳಕ್ಕೆ ನಡಿತೈತೆ ನೈಟಿ ಒಳಗೆ, ನೈಟಿಯಾಗ ಹಾಕ್ಕೊಳಕ್ಕೆ.
ಯಾವ್ಯಾವ ಕಲರ್ ತೊಗೊಂಡು ಬ ಹೊಳೆ ಹಾಕೊಂತಾರ.
ಕಸಿ ಹಾಕಕತ್ತಾರ
ಹ್ಞೂ ಹೊಳೆ ಹಾಕೊಂತಾರ.
ದಾರ.
ಇದೊಂದು ಲೈಟ್ ಕ್ರೀಮು.
ಆರೆಂಜ್.
ಇದು ಸ್ಕಿನ್ ಕಲರು.
ಜೋರಾಗಿ.
ಸ್ಕಿನ್ ಕಲರು ಇದು ಡಾರ್ಕ್. ಇಲ್ಲೇನವಲ್ಲ 54 ಅಂತಂದೇನು. ಇದು ಬ್ಲ್ಯಾಕು.
ಬ್ಲೂ.
ಬ್ಲೂನಾ? ನೇವಿ ಬ್ಲೂ ಬ್ಲ್ಯಾಕ್ ಥರ ಕಾಣಿಸ್ತೈತಿ.
ಬ್ಲ್ಯಾಕ್ ಇತ್ತ?
ಹ್ಞೂ, ಯಾಕೆ ತೊಗೊಳ್ಳಿಲ್ಲ?
ಇತ್ತು ಬ್ಲ್ಯಾಕ್.
ಆಮೇಲೆ ಇದೊಂದು ಕಲರ್. ಬರೀ ಬ್ಲೂ ತೊಗೊಂಡಿಯಲ್ಲ, ಲೈಟ್ ಬ್ಲೂ, ಡಾರ್ಕ್.
ಗ್ರೀನ್ ನೋಡಲ್ಲ.
ಅದ ಬ್ಲೂ, ಇದೊಂದು ಬ್ಲೂ.
ಇದು ಡಾರ್ಕ್ ಬ್ಲೂ.
ಅದೇ.
ಅದು ಲೈಟ್ ಗ್ರೀನ್.
ಹಾಂ.
ಅದು ಸ್ಕೈ ಬ್ಲೂ.
ಹಾಂ.
ಅದು ನೇವಿ ಬ್ಲೂ.
ಹಾಂ.
ಅದು ಕ್ರೀಮ್ ಕಲರ್.
ಹಾಂ, ಬ್ಲೂ ಬ್ಲೂ ಬ್ಲೂ.
ಯಾಕಂದ್ರೆ ಸೀರೆ ಬರೀ ಬ್ಲೂ ಅದಾವ ಜಾಸ್ತಿ, ಅದಕ್ಕೆ.
ಹ್ಞೂ. ಓಕೆ ಫ್ರೆಂಡ್ಸ್, ಇವರು ಊಟ ಮಾಡಲಿ, ಊಟ ಮಾಡಿ ಸಿಗ್ತೀವಿ. ಪೂಜೆ ಆಗೈತಿ ನೋಡ್ರಿ ಇಲ್ಲಿ, ನಮ್ಮಪ್ಪ ಮಾಡ್ಯಾರ. ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ.
ನಮ್ಮ ಇದ್ರ ಮ್ಯಾಗ ನೋಡ್ರಿ, ಈಗ ರೆಡಿಯಾಗಿ ಹೊಂಟೀವಿ. ನಮ್ಮ ನವ್ಯಾಗ ಸ್ನಾನ ಮಾಡಿಸಿದ್ನೆ. ಆಕಿಗೇನು ಡ್ರೆಸ್ ಅಪ್ ಮಾಡಿಲ್ಲ, ಹಂಗೆ ಟಿ ಶರ್ಟ್ನಾಗ ಅದಾಳ. ನಮ್ಮ ತಂಗಿ ಮನೆಗೆ ಬಿಟ್ಟು ಹೋಗ್ತೀವಿ. ಹೋಗಣ್ರೆ?
ಹ್ಞೂ.
ಹ್ಞೂ, ಬರ್ರಿ. ಇದು ನವ್ಯಾಗ ಒಂದು ಇದನ್ನ ತೊಗೋಬೇಕು, ಪ್ಯಾಂಟು, ಪ್ಯಾಂಪರ್ಸು, ಒಂದು ಹಳೆ ನೈಟಿ ಬಾಯಿ ಒರ್ಸಕ್ಕೆ.
ಮನಿಕೆ ಮಣಿಕೆ.
ಮನೆಗೆ ಎಲ್ಲೈತಿ? ಅದ್ರಾಗ ಹಾಕಿದ್ನಲ್ಲ. ಟೈಮ್ ಆಯ್ತಾ ಅಲ್ಲಿ ಇಲ್ಲೇ 11 ಗಂಟೆ, 11ರ ಮ್ಯಾಗ ಆಯ್ತು. 12:30 ಲಾಸ್ಟ್. ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಅರ್ಧ ತಾಸು ಬೇಕು. ಆಕಿನ ಬಿಟ್ಟು ಅಲ್ಲಿ ಹೋಗ್ಬೇಕು ಮತ್ತೆ. ಇದು ಬಾಲ್ಕನಿ ಕದ ಹಾಕ್ರಿ, ನಾನು ಅರ್ಬಿ ತೊಗೊತೀನಿ ಆಕಿಗೆ.
ಬೇಕಾ ಬೇಡ ಇದು?
ಏನದ ಈಗ ಸದ್ಯ ಬೇಡ ಬಿಡು. ಸುಮ್ಮನೆ ಮೊನ್ನೆ ಮಾಡಿದ್ವಿ. ಆಕಿಗೆ ಡೈಪರ್ ತೊಗೊಳಕತ್ತೀನಿ, ಒಂದು ಇರಲಿ ಎಕ್ಸ್ಟ್ರಾ. ಆಕಿ ಮುದ್ದಮ್ ನಾವು ಹೊರಗೆ ಹೋದಾಗ ಏನಾರ ಗದ್ದಲ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ನಾ ಎಷ್ಟು ಪ್ರಯತ್ನ ಮಾಡಿಸಿದೆ ಬಾತ್ರೂಮಿಗೆ ಕಳ್ಸೋಕೆ, ಮಾಡಲಿಲ್ಲ. ಅದಕ್ಕೆ ನಮ್ಮ ತಂಗಿ ಮನೆ ಬಿಟ್ಟು ಹೊಕ್ಕಿನ. ನಾವು ಬರೋವರೆಗೂ ಆರಾಮಾಗಿ ಕೂತ್ಕೊಂಡ್ರೆ ಸಾಕಾಕಿ.
ನಿಂದು ಹಳೆ ಫೋನ್ದು ಚಾರ್ಜರ್ ಎಲ್ಲೈತಿ?
ಹಾಂ, ಎಲ್ಲಿಟ್ರಿ ನೀವ?
ನಾವು ಅತ್ತ ಅಪ್ಪ ನಿನ್ ಮ್ಯಾಗ ಹೇಳ್ತಾನೆ ನೀನು.
ಅಲ್ಲೇ ನಿಮ್ಮ ಅಪ್ಪನ ಕೇಳು. ಹಂಗೆ ಆತು, ನಿಮ್ಮ ಅಪ್ಪ ನನ್ನ ಮ್ಯಾಗ ಹೇಳ್ತಾನೆ ಎಲ್ಲದು. ಎಲ್ಲ ಎಲೆಕ್ಟ್ರಾನಿಕ್ಸ್ ಐಟಮ್ ಇಟ್ಟಿದ್ರಲ್ಲ, ಅದ್ರಾಗ ಇದ್ದು ಐತಾ?
ಸ್ವಲ್ಪ ಐತಿ.
ಹ್ಞೂ, ತೊಗೊಂಬ. ಆಮೇಲೆ ಈಕಿಗೆ ಒಂದು ಪ್ಯಾಂಟ್ ತೊಗೊತೀನಿ, ಎಕ್ಸ್ಟ್ರಾ ಇರಲಿ ಒಂದು ಪ್ಯಾಂಟು.
ನಂಗೊಂದು.
ಹ್ಞೂ, ಹಂಗ ಅಕ್ಕ, ಎಲ್ಲಿಗಾರ ಹೋದ್ರೆ ನೆಮ್ಮದಿಯಾಗಿ ಹೋಗಿ ಬರೋಕೆ ದಾರಿ ಇಲ್ಲ ನಮಗೆ. ಇಲ್ಲ ಅಲ್ಲಿ, ಇಲ್ಲಿ ನೋಡಿ, ಇದ್ರಾಗ ಒಂದು ಹಳೆ ನೈಟಿ ಬೇಕಾ ಬೇಕು ಆಕಿಗೆ.
ಇದ್ರಾಗ ನೋಡು.
ಸಿಗಿರಿ.
ಓಯ್, ಇದ್ರಾಗ ನೋಡು, ಕೆಳಗಡೆ ಬಾಕ್ಸ್ ಕೆಳಗಡೆ ಮ್ಯಾಟ್ ಇಟ್ಟಿವಲ್ಲ.
ಚೀಲ. ಚೀಲ ಇಲ್ಲೇ ಐತಿ.
ಮ್ಯಾಟ್ ಇಟ್ಟಿವಲ್ಲ, ಹಾಂ, ಆ ಬಾಕ್ಸ್ ಕೆಳಗಡೆ ನೋಡು, ಬಾಕ್ಸ್ ಒಳಗಡೆ.
ಹೋಗಮ್ದಾಗ ಅವಸರ ನಮ್ದು.
ಬೇಡ ಬಿಡು, ಈಗ ಆಮೇಲೆ ಬಂದು ತಗೊಂಬಂದು ಕೊಡ್ತೀವಿ. ಈಗ ಬಿಡು, ನಡಿ, ಎಲ್ಲ ಒಳಗಡೆ ನಡಿ.
ಅಲ್ಲಿ, ಹಾಂ, ಇದ್ರಾಗ ಅಲ್ಲಿ ಬಾಕ್ಸ್, ಮೆಡಿಸಿನ್ ಬಾಕ್ಸ್ ಐತಲ್ರಿ, ಅದ್ರಾಗ ಹಾಕಿ ನಾನು ನೋಡ್ರಿ ಒಂದ್ಸಲ.
ಹ್ಞೂ. ಯಾವ ಮೆಡಿಸಿನ್?
ಇರ. ಚೆನ್ನಾಗಿದೆ. ನೀವು?
ಎಲ್ಲ ನಮ್ಮ ಮನೆ. ಅಜ್ಜಿ ಅಜ್ಜಿ.
ಹ್ಞೂ. ಇವಾಗ ಮತ್ತೆ ಮಾಡ್ತಾ ಇದ್ದೀನಿ. ಇವಾಗ ಒಂದು 15 ದಿವಸ ಆಯ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮತ್ತೆ. ಎಷ್ಟು
ಐಸು ಸಾಕು ಮೇಡಮ್.
ರೀ?
ಪಾ.
ಇದಕ್ಕೆ ಎಷ್ಟು ಕೊಡಿ.
ನಂಗೊಂದು ಐಸ್ ಕ್ರೀಮ್, ಐಸ್ ಕ್ರೀಮ್ ಕೇಕ್ ತಿನ್ನಲ್ಲ.
ಇವು ಚಿಪ್ಸ್ ತಗೊಂಡಿನಿ 50 ರೂಪಾಯಿ. ಇದು ಒಂದು, ಇದು ಎಷ್ಟು ಅದಕ್ಕೆ?
ಇವತ್ತು ಬೇಡ ಇವತ್ತ.
ಅದಕ್ಕೆ ಎಷ್ಟು? ಒಂದು ಬಾರ್ ಐತಲ್ಲ.
50 ರೂಪಾಯಿ ಮೇಡಮ್.
ಹಾಂ, ಕೊಡಿ.
ಅವಂಗ ಇದು.
ಫ್ರೆಂಡ್ಸ್, ಮ್ಯೂಟ್ ಮಾಡ್ರಿ ಟಿವಿನ.
ಆಬು ಕುಡಿ, ಆಬು. ಹಾಂ.
ತಗೋ.
ಫ್ರೆಂಡ್ಸ್ ನೋಡ್ರಿ ಇಲ್ಲಿ, ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಮನೆಗೆ ಬಂದ್ವಿ, ಕುಂತಾರ ಎಲ್ಲ ತಿನ್ನಿಸ್ ತಿನ್ಕೊಂತ. ನೋಡ್ರಿ ಯಾರು ಸ್ಟಾರ್ಟ್ ಮಾಡೋಣ ಬ್ಯಾಟಿಂಗ್.
ಆಬು ಕುಡಿ ನೀರು.
ನಿಮ್ಮ ಅಪ್ಪ ಅಲ್ಲಿ ಕುಂತಾನಪ್ಪ.
ಬಾಯತ್ತಿಗೆ ಒಳ್ಳೆ ಇಟ್ಟಿಯೇನ ಆಕೆಗೆ?
ಆಯ್ತು, ನಾವು ಹಂಗ ಚಿಪ್ಸ್ ಇಟ್ಟೀನಿ, ಬಾಯಾಗ ಇಟ್ಕೊಂಡು ಕುಂತಾಳ.
ಏ ಏ.
ನೋಡ್ರಿ, ಅವ ತಿನ್ನೋ ಎಲ್ಲರೂ ತಿನ್ನಕ್ಕೆ ಕುಂತಾರೆ ಇಲ್ಲಿ.
ಖರ್ಚಿಪ್ ಇಲ್ಲೇ ಐತಲ್ಲ.
ನಂದು ಬಾಳೆಕಾಯಿ ಚಿಪ್ಸ್, ಬನ್ನಿ ಎಲ್ಲರೂ ತಿನ್ನೋಣ.
ಇಲ್ಲ, ಇದ ಬೇಕು.
ಓಕೆ, ತಿನ್ನ ತಗೋ. ನಮ್ಮ ಅಂಕಲ್ ಕುಂತಾರ. ಇವ ಆ ಕೇಕ್ ತಿನ್ನೋದ ತಿನ್ನವಲ್ಲ, ಇಂಥವು ತಿನ್ನಕ್ ಕುಂತಾರ ನೋಡಿ.
ಎಂದರ ಒಂದಿನ ತಿನ್ನಕ್ ಚಂದ.
ನಮ್ಮ ಯಕ್ಷಿತ್, ಅಯ್ಯಯ್ಯ ಸಾಹೇಬ್ರ.
ಹೊಸ್ಲಿ ಮ್ಯಾಗ ಬಾಯ್ ಈ ಕಡೆ.
ಹಾಯ್ ನೋಡ್ರಿ, ಅಪ್ರೂಪಕ್ಕೆ ಮಾಡಕೋತಾನ.
ನೋಡಿ, ಕ್ಯಾಮ್ರಾ ನೋಡಿದ್ಬಿಟ್ಲೆ ಹಾಯ್ ಮಾಡ್ತಾನೆ.
Hi, thank you, thank you.
ಹೂವ.
Dance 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 dance. ಓನು ಓನಪ್ಪಾಜಿ ಉಣ್ಬೇಕು. ಓಕೆ ಫ್ರೆಂಡ್ಸ್, ತಿಂದ್ಬಿಟ್ಟು ಸಿಗ್ತೀವಿ.
ಏಯ್.
ನೋಡ್ರಿ, ಈಗ ನಮ್ಮ ತಂಗಿ ಹಾಗಲಕಾಯಿ ಪಲ್ಯ ಮಾಡಿದ್ಲು. ಇದು ಒಂಥರ ಹೊಸ ಟೈಪ್ ಮಾಡ್ಯಾಳ. ನೋಡೋಣ, ನಾನು ಯಾವಾಗಾದ್ರೂ ನೋಡಿ ಮಾಡ್ತೀನಿ. ಯಾಕಂದ್ರೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಚಹಾ ಕುಡಿಯಾಕತ್ತಿದ್ದೆ ಆಲ್ರೆಡಿ, ಅವಾಗ ಮಾಡಿಬಿಟ್ಲಕ್ಕಿ. ಏನೇನೋ ಮಸಾಲೆ ರುಬ್ಬಿ ಮಾಡ್ಯಾಳ ಇದನ್ನು. ನೆಕ್ಸ್ಟ್ ಟೈಮು ಎಲ್ಲ ಕೇಳಿಕೊಂಡು ನಾನು ಮಾಡ್ತೀನಿ, ಈ ಥರ ವಿಡಿಯೋ ಶೇರ್ ಮಾಡ್ಕೊತೀನಿ. ಇಲ್ಲ, ಚೆನ್ನಾಗೈತಿ ಟೇಸ್ಟ್. ರೊಟ್ಟಿ ಜೊತೆಗೆ ಈಗ ಅದು ಸೌತೆಕಾಯಿ ಮೂಲಂಗಿ ಹೊರಗೆ ತೆಗೆದಿಟ್ಟಿವಿ. ಆಮೇಲೆ ನೋಡ್ಬೋದು, ಮೊನ್ನೆ ಕಾಳು ನೆನೆ ಹಾಕಿದ್ಲು ನಾವು ಇದ್ದಾಗನ, ಮೊಳಕೆ ಬಂದವು ಕಾಳು.
ಬೇಡಮ್ಮ.
ಮಡ್ಕೆ ಕಾಳು ಮತ್ತು ಹುರುಳಿಕಾಳು ಎರಡು.
ದೊಡ್ಡಪ್ಪಂಗೆ
ಹುರುಳಿಕಾಳು ಮೊಳಕೆ ಬಂದಿಲ್ಲಲ್ಲ, ಬಂದವು. ಮಡ್ಕೆ ಕಾಳು ಮೊಳಕೆ ಬಂದವು, ಹುರುಳಿಕಾಳು ಬಂದವು ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ.
ಈಗ ಇವನ್ನ ಕಾಳು ಪಲ್ಯ, ಹಾಗಲಕಾಯಿ ಪಲ್ಯ, ರೊಟ್ಟಿ, ಅನ್ನ ಮಾಡೋಣ.
ಹ್ಞೂ, ಕೊಡ್ರಿಗೆ.
ಹಾಂ, ಚಲೋ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿನ್ನೋಣ.
ಇಲ್ಲೆಲ್ಲ ಕಾಳು ಪಲ್ಯಕ್ಕೆ ಇದು ಒಗ್ಗರಣೆ. ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ಇನ್ನೂ ಚಲೋ ಆಕಿತ್ತು ಮನೆ.
ಹ್ಞೂ, ಇಲ್ಲಲ್ಲ, ಎಷ್ಟು ರುಚಿ ಇದೆ ನೋಡು.
ಮಡ್ಕೆ ಕಾಳಿಗೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ರುಚಿ ಇನ್ನೂ ಟೇಸ್ಟ್ ಆಕೈತಿ, ರುಚಿ ಇನ್ನೂ ಟೇಸ್ಟ್ ಆಕೈತಿ.
ಹ್ಞೂ, ಇದು ಹಿಟ್ಟನ
ಹ್ಞೂ, ಜೋಳದ ಹಿಟ್ಟು.
ನಾ ಫ್ರಿಜ್ಜಲ್ಲಿ ಎತ್ತಿಟ್ಟಿನಿ, ಈಗ ನೆನಪಾತ, ನೆನೆಸ್ಕೊಂಡೆ.
ಮಡ್ಕೆ ಕಾಳು ಪಲ್ಯ ಮಾಡಕತ್ತಾಳ ಈಗ. ನಾನು ರೊಟ್ಟಿ ಮಾಡ್ತೀನಿ. ಆಕೆ ಎರಡು ಥರದ ಪಲ್ಯ ಮಾಡ್ಯಾಳ, ನಾನು ರೊಟ್ಟಿ ಮಾಡ್ತೀನಿ. ಅಂದ್ರೆ ಇಬ್ರಿಗೆ ಸುಸ್ತಾಗಲ್ಲ,
ಹ್ಞೂ,
ಹೌದಿಲ್ಲ? ಒಬ್ಬರೇ ಮಾಡೋದಂದ್ರೆ ಸುಸ್ತಾಕೈತೆ. ಈಗ ಆಕಿ ನಿಂತ್ಕೊಂಡು,
ಇದ್ರಾಗ ಮಾಡಿಬಿಡ್ತೀನಿ ಪಲ್ಯ.
ಈಗ ಆಕಿ ನಿಂತ್ಕೊಂಡು ಎರಡು ಥರದ ಪಲ್ಯ ಮಾಡ್ಯಾಳ, ನಾನು ನಿಂತ್ಕೊಂಡು ಎಲ್ಲರಿಗೆ ರೊಟ್ಟಿ ಮಾಡ್ತೀನಿ. ಒಂದು ಸ್ವಲ್ಪ ಅನ್ನಕ್ಕಿಡೋದಷ್ಟೇ.
ಮುಚ್ಚಿಡ್ಲಾ ಇದು ಪಲ್ಯ?
ಮುಚ್ಚಿಟ್ಬಿಡು.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮಮ್ಮ ರೊಟ್ಟಿ ಮಾಡಕ್ಕೆ ಕುಂತಾರ ನೋಡ್ರಿ. ಅಲ್ಲಿ ಹಿಟ್ಟು ಕಳ್ಸ್ಕೊಂಡಾರ, ಅಲ್ಲಿ ಪಲ್ಯ ಕಡ್ಡಾಡ್ಸಕ್ಕೆ ಕುಂತಾರ. ನಮ್ಮ ಅಂಟಿ ಮಾಡಿಟ್ಟು ಹೊರಗೆ ಕುಂತಾರ. ಅಲ್ಲಿ ಇಲ್ಲಿದಾರ ಮಾಡಕ್ಕೆ ಕುಂತಾರ.
ಮಡ್ಕೆ ಕಾಳು ಪಲ್ಯ, ಮಡ್ಕೆ ಕಾಳು ಹುರುಳಿ ಕಾಳು ಹಾಕಿ ಮಾಡಾಕತ್ತೀವಿ.
ಹಾಂ ಹಾಂ ಇಲ್ಲಿ ಚಾ ಇಷ್ಟಕ್ಕೊಂದೇ ಐತಿ ನಮ್ಮ ಅಂಕಲ್.
ನಿಮ್ಮ ಐತೆ ಅದ್ರಾಗ ಕುಡ್ದಿಲ್ಲ.
ಇವಾಗ ಅಂಕಲ್ ಕುಡಿ. ಮತ್ತೆ ಇಲ್ಲಿ ಪಿಕ್ಚರ್ ಹಚ್ಚಂಗ ಹೋಗ್ಯಾರ ನೋಡ್ರಿ ಅಲ್ಲಿ ಹೊರಗೆ. ನೋಡ್ರಿ ಇಲ್ಲಿ ನಮ್ಮಪ್ಪ ಒಳಗೆ ಕರ್ಕೊಂಬರಕ. ಇಲ್ಲಿ ನಮ್ಮ ಅಂಟಿ ಇವಂಗೆ ಚಡ್ಡಿ ಹಾಕೊಂತಾನ ನೋಡ್ರಿ ಫ್ರೆಂಡ್ಸ್. ಇವಾಗ ಇವನ ಚಡ್ಡಿ ಹಾಕೊಂಡ ಈಗ ನಮ್ಮ ಅಂಟಿ ಕುಂತ. ಸಾಯಂಕಾಲ ಕತ್ಲಾಗಿದ್ದಾನೆ ನೋಡ್ರಿ, ಅಡ್ಡಾಡಕ್ ಕೂತಾರ.
ನನ್ನ ಜೋಡಿ ಇಲ್ವೇ ಇಲ್ಲ ಇವತ್ತು, ಬರೀ ಮಿಸ್ಸಿಂಗ್ ಇವತ್ತು.
ಮಿಸ್ಸಿಂಗ್ ಡೇ ನಮ್ಮ ಅಂಟಿಗೆ ಮಿಸ್ಸಿಂಗ್ ಡೇ ಅಂತ ನೋಡ್ರಿ. ಇಲ್ಲಿ ಕುಂತಾರ, ಇಲ್ಲಿ ಪಿಕ್ಚರ್ ನೋಡಕ್ ಕುಂತಾರ. ಈ ಅದ ಇಲ್ಲಿ ತೋರಿಸಿದ್ ನಾನು. ಅಯ್ಯೋ ನಮ್ಮಮ್ಮ ಇಲ್ವೇ ಇಲ್ಲ. ಬನ್ನಿ ಫ್ರೆಂಡ್ಸ್ ಎಲ್ಲರೂ, ಇನ್ನೊಂದು ಜೋಳದ ರೊಟ್ಟಿ, ಕಾಳು ಪಲ್ಯ, ಮತ್ತು ಹಾಗಲಕಾಯಿ ಪಲ್ಯ ಎಲ್ಲಿಟ್ಟಾರೇನ, ಹಾಗಲಕಾಯಿ ಪಲ್ಯ ತಿನ್ನೋಣ. ಮತ್ತೆ ಸಿಗ್ತೀವಿ ಫ್ರೆಂಡ್ಸ್ ಊಟ ಮಾಡಬೇಕಾದ್ರೆ.
ಕರೆಂಟ್ ಎಲ್ಲ.
ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ಅಂಕಲು ಏನೋ ಕುಂತಾರ ಇಲ್ಲಿ, ಚಹಾ ಸೋಸ್ಕೊತೀವಿ ಕುಡ್ಕೊಂತ ಕುಂತಾರ. ಇವ ಇಲ್ಲಿ ನಿಂತಾರ ನೋಡ್ರಿ. ಹಾಯ್ ಎತ್ತು, ಸಬ್ಸ್ಕ್ರೈಬ್ ಹೇಳೋ, ಏನೋ ಅದನ್ನೆಲ್ಲ ಹೇಳು.
ಸಬ್ಸ್ಕ್ರೈಬ್.
ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾ ದೊಡ್ಡಮ್ಮ, ಏನು ಮಾಡಕ್ಕೆ ಕುಂತಾಳ ನೋಡ್ಕೊಂಬರೋಣ ಬಾ. ಏಕೆ ಯಾಕೆ ಬರಲ್ಲ? ನಮ್ಮ ಅಂಟಿ ಸುಸ್ತಾಗಿ ಮಲ್ಕೊಂಡ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮಮ್ಮ ರೊಟ್ಟಿ ಮಾಡಕ್ಕೆ ಕುಂತಾರೆ. ಇಲ್ಲಿ ಇಷ್ಟಕ್ಕೊಂದು ರೊಟ್ಟಿ ರೆಡಿಗೈತಿ. 1 2 3 ಹಾಕಿದ್ರು. 3 4 5 6 ರೊಟ್ಟಿ. ಒಂದೊಂದು ಒಳ್ಳೇದು. ಇಲ್ಲಿ ನೋಡ್ರಿ, ಲೈಟ್ ಹಿಟ್.
ಮುಟ್ಟಿಗೆ ಬೇಕಾ?
ಬೇಡ.
ಯಾಕೆ?
ನನ್ನ ಫೇವ್ರೆಟ್ ಕಾಳು ಇದಾವಲ್ಲ, ತಿಂತೀನಿ.
ಕಾಳು ಪಲ್ಯ ತಿಂತೀಯಾ?
ಹ್ಞೂ.
ಸರಿ.
ಓಕೆ ಫ್ರೆಂಡ್ಸ್, ಊಟ ಮಾಡ್ಬೇಕಲ್ಲ, ಮತ್ತೆ ಸಿಗ್ತೀವಿ.
ತಂಗಿ ಊಟ ಮಾಡಕ್ಕೆ ಕುಂತಾಳ, ಹೊಟ್ಟೆ ಹಸ್ತೈತಂತ ಆಕಿಗೆ. ನಾನು ಈಗ ರೊಟ್ಟಿ ಮಾಡಿಬಿಟ್ಟು ಬಂದು ಕುತ್ಕೊಂಡಿನಿ. ಈಗ ನಮ್ಮ ನವ್ಯಾಗ ಊಟ ಮಾಡಿಸ್ಬೇಕು. ಮಧ್ಯಾಹ್ನ ಬಿರಿಯಾನಿ, ಕಬಾಬು ಮತ್ತು ಇನ್ನೊಂದೇನು ಎಗ್ ರೈಸ್ ಎಲ್ಲ ಮಿಕ್ಸ್ ತಿಂದ.
ಯಾರು ಫೋನ್ ಮಾಡ್ತಾರೆ?
ಒಂದು ಅಡುಗೆ.
ಫೋನ್ ಪ್ಯಾಕೇಜ್ ಏನೋ ತಂದಿರ್ಲಲ್ಲ.
ಈಗ ನಾವು ಊಟ ಮಾಡಬೇಕು. ಅನ್ನಕ್ಕಿಟ್ಟ ಅನ್ನ ಕೂಗಿಸ್ಬೇಕು. ಅನ್ನ ಆದಮೇಲೆ ಊಟ ಮಾಡಿದ್ರೆ ಆತಂದು ಕೂತ್ಕೊಂಡೇನಿ. ರೊಟ್ಟಿ ಮಾಡ್ರಿಗಿನ ಮೈಯಾಗೆಲ್ಲ ನೀರು ಇಳಿತಾವೆ, ಅಷ್ಟು ಶೆಕೆ. ಈಗ ಈ ಶೆಕೆಗಾಲದಾಗ ರೊಟ್ಟಿ ಮಾಡೋದು ಭಾಳ ಕಷ್ಟ. ಈಗ ಊಟ ಮಾಡ್ತೀವಿ. ಅಷ್ಟು ಕೂತ್ಕೊಂಡು ಊಟ ಮಾಡ್ಬೇಕಂದ್ವಿ, ಅಷ್ಟು ಹೊಟ್ಟೆ ಹಸ್ತೈತಂತ. ಚಲೋ ಆಗೈತಾ? ಬಾಯ್ ಬಿಟ್ಟು ಹೇಳು.
ಸೂಪರ್.
ಇರು.
ಏನಮ್ಮ ಏನು
ಏಯ್
ನೋಡ್ರಿ
ನೋ ಬಂಗಾರ.
ನೋಡ್ರಿ
ಹಿಂಗ್ ಮಾಡಕ್ಕೆ ಯಾಕೆ?
ವಿಡಿಯೋ ಮನೆ
ಎತ್ತು. ಏಯ್, ಆಕಿ ಸರ ಹರ್ದಿಯಲ್ಲ, ಕೊಡ್ಸು. ನಿಂದು ಕೊಡು. ನೀನು ಅಕ್ಕಂದು ಸರ ಹರ್ದಿ ಇಲ್ಲ? ಹರ್ದಿಯಾ ಇಲ್ಲ? ಈಗ ಇದನ್ನ ಬಿಚ್ಕೊಂತೀನಿ ನಾನು.
ಅಯ್ಯಯ್ಯೋ, ಎತ್ತಂಗಿರಲ್ಲ ಅದು.
ಹಾಂ, ಬಂತು ನೋಡಿ. ಬಾ ನಮಿತ, ನೀನು ಸರ ಹರ್ದನಲ್ಲ, ಇದನ್ನ ನೀ ಹಾಕೋ.
ಹಾಂ. ಹ್ಞೂ.
ಅಪ್ಪನ ಮುಂದೆ ಹೇಳೋಗು, ಅಪ್ಪನ ಮುಂದೆ ಹೇಳು, ಅಕ್ಕಂದು ಹರ್ದಿನ ಅಂತ ಹೇಳು. ಮತ್ತು ನೀ ಹಾಕಿದೆ ಯಾಕೆ ಹರ್ದಿ ಚೈನ್? ಹಾಕಿದೆ ಯಾಕೆ ಹರ್ದಿ? ಮತ್ತೆ ಹಾಕಿದ್ರೆ ಕೊಡು. ನಿಂದು ಇಲ್ಲ. ಆ ಅಕ್ಕಿಯ ಬಾ, ನಾವೇ ಹಾಕ್ತೀನಿ ಬಾ.
ಏನಾಯ್ತು? ಇಲ್ಲ, ದಿನ ಪೂರ್ತಿ ಇದೇ ಆಗೋದ್ರೆ ನೋಡು.
ನೋಡಿಲ್ಲ, ನಾವೇನು ಹಾಕ್ತೀನಿ. ಯಾಕೆ ಮತ್ತೆ ಅಕ್ಕನ್ ಕೊಡು. ಎಲ್ಲೈತಿ ಅಕ್ಕನ ಸರ? ಎಲ್ಲೈತಿ? ಹರಿತಾರ ಹಂಗ? ಬಾ ಹಾಕೋ. ನಿನ್ ಸರ ತಗೊಂಡು ನಾವೇನು ಮಾಡೋಣ? ಕುಂದ್ರ ತ್ಯಾಗ ತ್ಯಾಗ ಕುಂದ್ರ, ಕಟ್ಟಾಗುತ್ತ.
ಏನ?
ತ್ಯಾಗ ಕುಂದ್ರ ಹಾಕ್ತೀನಿ. ಹ್ಞೂ, ಎಷ್ಟು ಬೆರಿಕಿದೆಯಲ್ಲ ನೀನು. ಆ ನಿಮ್ಮ ಅಪ್ಪಗೆ ಹೇಳ್ತೀಯಾ?
ನಿಂತವಳಲ್ಲ ಬ್ಯಾಕೆಟಲ್ಲಿ ಕಸ್ಟಮರು.
ನಿಮ್ಮ ಅಪ್ಪಗೆ ಹೇಳ್ತೀಯಾ? ಈತ ನಿಮ್ಮ ಅಪ್ಪಗೆ ಎದುರು ಬಿಡ್ತೀವಿ ನಾವೇನು?
ಹಾಂ, ನಾನೇ ಮಾತಾಡಿ, ಅವನು ಪಿಂಗೇರಿಯಲ್ಲಿ ಹೇಳ್ತಾವ, ನಾನೇನು ಮಾಡಲಿ ಅಣ್ಣ ಹೇಳಿ. ಹಾಂ, ಆಯಿತು, ಬರಕ್ಕೆ ಹೇಳಿ ಪ್ಯಾಕೇಜ್ಗೆ. ಹಾಂ.
ಹೋಗು.
ನನ್ನ ಸಲ ಕೊಟ್ಬಿಟ್ಟು ಕಳಿಸು.
ಹಾಂ, ಅವ್ನು ಅಕ್ಕಿ ಸರ ಎಲ್ಲೈತಿ ಅಕ್ಕಂದು? ಹಾಂ, ನಾವು ಅಕ್ಕಿ ಕೇಳ್ತೀವಲ್ಲ, ಅವನ ಅಕ್ಕಿ ಅಕ್ಕಿ ಅಂತಲ್ಲ.
ಹಲೋ.
ಏನಂತ ಗೊತ್ತಿಲ್ಲ. ಹ್ಞೂ, ಹಂಗೆ ಮತ್ತೆ ಹಿಂಗಿಟ್ಟಿದ್ದೆ.
ಹೋದ್ರೆ ತಿನ್ರಿ.